ಭೂ ದಾಖಲೆಗಳ ಅಕ್ರಮ ವಹಿವಾಟು ದೂರು ಬಂದಿರುವಂತಹ ಹಿನ್ನೆಲೆಯಲ್ಲಿ ಆನೇಕಲ್ ತಾಲೂಕು ಕಚೇರಿ ಮೇಲೆ ಈಗ ಲೋಕ ದಾಳಿ ಮಾಡಿದೆ. SP ಅಯ್ಯಪ್ಪ, DySP ಗೌತಮ್ ಅವರ ನೇತೃತ್ವದಲ್ಲಿ ದಾಳಿಯಾಗಿದೆ. ದಾಳಿ ವೇಳೆ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್ ಗೈರಾಗಿದ್ದಾರೆ. ಕಚೇರಿ ಬಾಗಿಲು ಬಂದ್ ಮಾಡಿ ದಾಖಲೆಯನ್ನ ಪರಿಶೀಲನೆ ಮಾಡಿದ್ದಾರೆ. 15ಕ್ಕೂ ಹೆಚ್ಚು ಅಧಿಕಾರಿಗಳ ತಂಡ ದಿಢೀರಾಗಿ ದಾಳಿಯನ್ನು ಮಾಡಿತು. ಆನೇಕಲ್ ತಾಲೂಕು ಕಚೇರಿಯಲ್ಲಿ ಅಧಿಕಾರಿಗಳಿಂದ ಪರಿಶೀಲನೆ ನಡೀತಾ ಇದೆ. ಭೂ ದಾಖಲೆ ಕೊಠಡಿಯಲ್ಲಿ ದಾಖಲೆಯ ಪರಿಶೀಲನೆ ಆರಂಭ ಆಗಿದೆ. ತಾಲೂಕು ಕಚೇರಿ ಅಕ್ರಮಗಳ ಕಡಿವಾಣಕ್ಕೆ ಈಗ ಲೋಕಾಯುಕ್ತ ಮುಂದಾಗಿದೆ. ಭೂ ದಾಖಲೆಗಳ ಅಕ್ರಮ ವಹಿವಾಟು ದೂರು ಬಂದಿರುವಂತಹ ಹಿನ್ನೆಲೆಯಲ್ಲಿ ಈ ದಾಳಿ. ಆನೇಕಲ್ ತಾಲೂಕು ಕಚೇರಿ ಮೇಲೆ ಲೋಕಾಯುಕ್ತ ದಾಳಿಯಾಗಿದೆ. SP ಅಯ್ಯಪ್ಪ ಜೊತೆಗೆ DySP ಗೌತಮ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ದಾಳಿ ವೇಳೆ ತಹಶೀಲ್ದಾರ್ ಶಶಿಧರ್ ಅನ್ನೋರು ಗೈರಾಗಿದ್ದಾರೆ. ಕಚೇರಿ ಬಾಗಿಲು ಬಂದ್ ಮಾಡಿ ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಕೊಟ್ಟಿರ್ತಾರೆ ನಾರ್ಮ್ಸ್, ಅದ್ರ ಪ್ರಕಾರ ಮಾಡಿದ್ರೆ ಪರವಾಗಿಲ್ಲ. ಇದು ಸುಮ್ಮನೆ ವಿನಾಕಾರಣ ಸುಮ್ಮನೆ ರಿಜೆಕ್ಷನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಅದು.
ಅದೇ ಸರ್, ಈಗ ತಂದೆ ನಿಮ್ಮ ತಂದೆದು ಏನಾದರೂ ಒಂದು ಪ್ರೂಫ್ ಕೊಡಿ ಅಂತ ಹೇಳ್ತಾರೆ. ನಮ್ಮ ತಂದೆ ಓದು ಬರ ಇಲ್ಲ, ಕೂಲಿ ಮಾಡ್ಕೊಂಡಿದ್ರು, ಅವರು ಓದಿಲ್ಲ, ಅವರು TC ಇಲ್ಲ, ಅವ್ರದ್ದು ಕೊಡಿ ಅಂತಾರೆ.
ಆಯ್ತು, ಒಂದು ನಾಲ್ಕು ಕೊಡಿಸಿ ರಿಜೆಕ್ಟ್ ಮಾಡಿರೋಣ, ನೋಡೋಣ ವಿಚಾರ ಮಾಡೋಣ.
ಸರಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗ ದಾಳಿಯ ಸಂದರ್ಭದಲ್ಲಿ ಏನೆಲ್ಲ ಸಿಕ್ಕಿದೆ, ಈಗ ಸದ್ಯಕ್ಕೆ ಏನ್ ನಡೀತಾ ಇದೆ, ಯಾವ ರೀತಿಯಾಗಿ ಪರಿಶೀಲನೆ ನಡೀತಾ ಇದೆ?
ಖಂಡಿತ ಹೇಮ್ ಕುಮಾರ್, ಇವತ್ತು ಆನೇಕಲ್ ತಾಲೂಕು ಕಚೇರಿಯಲ್ಲಿ ಕೂಡ ಅಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲಾ ಕಚೇರಿಗಳು ಸೇರಿದಂತೆ ಆನೇಕಲ್ ತಾಲೂಕು ಕಚೇರಿಯಲ್ಲೂ ಕೂಡ ಇವತ್ತು ಲೋಕಾಯುಕ್ತ ದಾಳಿ ನಡೆಸಿರ್ತಕ್ಕಂಥದ್ದು. ಈ ವೇಳೆಯಲ್ಲಿ ಅಂದ್ರೆ ಹಲವಾರು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಈ ಒಂದು ರೈಡ್ ಅನ್ನ ಮಾಡ್ತಾರೆ. ಈ ರೈಡ್ ಮಾಡಿದಂತ ಸಮಯದಲ್ಲಿ ಹಲವಾರು ದಾಖಲೆಗಳನ್ನ ಅಂದ್ರೆ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿರೋ ಬಗ್ಗೆ ಹೆಚ್ಚು ಕಂಪ್ಲೇಂಟ್ಗಳು ಹೋಗಿರ್ತವೆ. ಹಾಗಾಗಿ ನಕಲಿ ದಾಖಲೆಗಳ್ಯಾವು, ಅಸಲಿ ದಾಖಲೆಗಳ್ಯಾವು ಅನ್ನೋದನ್ನ ಪರಿಶೀಲನೆ ಮಾಡುವ ನಿಟ್ಟಿನಲ್ಲಿ ಕೂಡ ಹಲವು ದಾಖಲೆಗಳನ್ನ ಜಪ್ತಿ ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಪಾಣಿ ತಕ್ಕೊಡೋ ವಿಚಾರದಲ್ಲಿ ಅನಾವಶ್ಯಕ ದುಡ್ಡು ಕಲೆಕ್ಟ್ ಮಾಡ್ತಿದ್ದಾರೆ. ಮತ್ತೆ ಏನೇ ಮಾಹಿತಿ ಬೇಕಂತಂದ್ರೆ ಮಾಹಿತಿ ಕೇಂದ್ರ, ತಾಲೂಕು ಕಚೇರಿಯಲ್ಲಿ ಕೂಡ ಒಂದು ಮಾಹಿತಿ ಕೇಂದ್ರ ಇರ್ತದೆ. ಆ ಮಾಹಿತಿ ಕೇಂದ್ರದಲ್ಲೂ ಕೂಡ ದುಡ್ಡನ್ನ ಕಲೆಕ್ಟ್ ಮಾಡ್ತಿದ್ದಾರೆ ಅಂತೇಳಿ ಸ್ಪೆಷಲಿ ಆನೇಕಲ್ ತಾಲೂಕು ಕಚೇರಿಯಲ್ಲಿ ಒಂದು ದೂರು ಕೇಳಿ ಬಂದಿತ್ತು. ಹೀಗಾಗಿ ಕಳೆದ ಕೆಲವು ದಿನಗಳಿಂದನೂ ಕೂಡ ಈ ವಿಚಾರವಾಗಿ ಒಂದು ಪ್ರತಿಭಟನೆಗಳು ಕೂಡ ನಡೀತಾ ಇದ್ವು. ಹಾಗಾಗಿ ಹೆಚ್ಚು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಇವತ್ತು ಕೂಡ ಆನೇಕಲ್ ತಾಲೂಕು ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ಮಾಡಿರ್ತಕ್ಕಂಥದ್ದು. ಈ ವೇಳೆಯಲ್ಲಿ ಹಲವು ದಾಖಲೆಗಳನ್ನ ವಶಪಡಿಸಿಕೊಂಡಂತಹ ಲೋಕಾಯುಕ್ತರು ತನಿಖೆಯನ್ನು ಮುಂದುವರಿಸಿದ್ದಾರೆ ಅಂತಾನೆ ಹೇಳ್ಬೋದು Hem Kumar.
Okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕಾರಣ ಇಟ್ಕೊಂಡು ರಿಜೆಕ್ಷನ್ ಮಾಡಿದ್ರೆ ಪರವಾಗಿಲ್ಲ. ಅದೇನು ನಮ್ಮ ಅವ್ರು ಏನು ಕೊಟ್ಟಿರ್ತಾರೆ ನಾರ್ಮ್ಸ್, ಅದ್ರ ಪ್ರಕಾರ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.